ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ದಿನಾಂಕ ಹತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರ ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ನಿಮ್ಮ ಈ ಟೇಪ್ ರೆಕಾರ್ಡರ್ ಸಂಜೀವಿನಿ ಬೇರಾಗಿದೆ. ಇದನ್ನು ಪ್ಲೇ ಮಾಡೋದರಿಂದ ಬಾಡಿ ಹೋಗಿರುವಂಥವರು ಸಹ ಸರಿ ಹೋಗುವರು. ಶಿವಭಗವಾನುವಾಚ, ನನ್ನ ಮನಸ್ಸಿನ ದ್ವಾರದಲ್ಲಿ ಬಂದವರು ಯಾರು ಎಂಬ ಈ ರೆಕಾರ್ಡನ್ನು ಬಾಬಾ ಮಕ್ಕಳಿಗಾಗಿ ಮಾಡಿಸಿದ್ದಾರೆ. ಇದರ ಅರ್ಥ ಸಹ ಮಕ್ಕಳ ವಿನಃ ಬೇರೆ ಯಾರಿಗೂ ತಿಳಿಯೋದಿಲ್ಲ. ಬಾಬಾ ಅನೇಕ ಬಾರಿ ತಿಳಿಸಿದ್ದಾರೆ, ಇಂತಹ ಒಳ್ಳೊಳ್ಳೆಯ ರೆಕಾರ್ಡ್ ಮನೆಯಲ್ಲಿಟ್ಟುಕೊಳ್ಳಿ, ನಂತರ ಯಾರಾದರೂ ಬಾಡಿ ಹೋದಂತಾಗಿ ಬಂದಾಗ ರೆಕಾರ್ಡ್ ಪ್ಲೇ ಮಾಡೋದರಿಂದ ಬುದ್ಧಿಯಲ್ಲಿ ತಕ್ಷಣ ಅರ್ಥ ಬಂದಾಗ ಬಾಡಿ ಹೋಗಿರುವವರು ಸಹ ಸರಿ ಹೋಗುವರು. ಈ ರೆಕಾರ್ಡ್ ಸಹ ಸಂಜೀವನಿ ಬೇರಾಗಿದೆ. ಬಾಬಾ ಸೂಚನೆಗಳಂತೂ ಕೊಡ್ತಾರೆ, ಆದರೆ ಕೆಲವರು ಮಾತ್ರ ಅದನ್ನು ಕಾರ್ಯರೂಪದಲ್ಲಿ ತರ್ತಾರೆ. ಈಗ ಈ ಗೀತೆಯಲ್ಲಿ ಯಾರು ಹೇಳ್ತಾರೆ, ನಮ್ಮ ನಿಮ್ಮ ಎಲ್ಲರ ಹೃದಯದಲ್ಲಿ ಯಾರು ಬಂದರು, ಯಾರು ಬಂದು ಜ್ಞಾನದ ಡ್ಯಾನ್ಸ್ ಮಾಡ್ತಾರೆ? ಹೇಳ್ತಾರೆ, ಗೋಪಿಕೆಯರು ಕೃಷ್ಣನನ್ನು ನಾಟ್ಯವಾಡಿಸುತ್ತಿದ್ದರು ಎಂದು. ಹೀಗಂತೂ ಇಲ್ಲ. ಈಗ ಬಾಬಾ ಹೇಳ್ತಾರೆ, ಹೇ ಸಾಲಿಗ್ರಾಮ ಮಕ್ಕಳೇ, ಎಲ್ಲರಿಗೂ ಹೇಳುತ್ತಾರಲ್ಲವೇ, ಸ್ಕೂಲ್ ಎಂದರೆ ಸ್ಕೂಲ್, ಎಲ್ಲಿ ವಿದ್ಯೆ ಓದಿಸಲಾಗ್ತದೆ. ಇದು ಸಹ ಪಾಠಶಾಲೆಯಾಗಿದೆ. ನೀವು ಮಕ್ಕಳು ತಿಳಿದಿರುವಿರಿ, ನಮ್ಮ ಹೃದಯದಲ್ಲಿ ಯಾರ ನೆನಪು ಬರ್ತದೆ? ಬೇರೆ ಯಾರೇ ಮನುಷ್ಯ ಮಾತ್ರರ ಬುದ್ಧಿಯಲ್ಲಿ ಈ ಮಾತುಗಳಿಲ್ಲ. ಇದೊಂದೇ ಸಮಯವಾಗಿದೆ ಯಾವುದು ನೀವು ಮಕ್ಕಳಿಗೆ ಅವರ ನೆನಪಿರ್ತದೆ, ಬೇರೆ ಯಾರೂ ಅವರನ್ನು ನೆನಪು ಮಾಡೋದಿಲ್ಲ.
ತಂದೆ ಹೇಳ್ತಾರೆ, ನೀವು ಪ್ರತಿದಿನ ನನ್ನನ್ನು ನೆನಪು ಮಾಡಿದಾಗ ಧಾರಣೆ ಬಹಳ ಚೆನ್ನಾಗಿ ಆಗ್ತದೆ. ಯಾವ ರೀತಿ ನಾನು ಡೈರೆಕ್ಷನ್ ಕೊಡ್ತೇನೆ ಆ ರೀತಿ ನೀವು ನೆನಪು ಮಾಡೋದಿಲ್ಲ. ಮಾಯೆ ನಿಮಗೆ ನೆನಪು ಮಾಡಲು ಬಿಡೋದಿಲ್ಲ. ನಾನು ಹೇಳಿದಂತೆ ನೀವು ಬಹಳ ಕಡಿಮೆ ನಡೆಯುವಿರಿ ಮತ್ತು ಮಾಯೆ ಹೇಳುವಂತೆ ಬಹಳ ಹೆಚ್ಚು ನಡೆಯುವಿರಿ. ಎಷ್ಟೋ ಬಾರಿ ಹೇಳಿರುವೆ, ರಾತ್ರಿಯಲ್ಲಿ ಮಲಗಲು ಹೋಗುವ ಮುಂಚೆ ಅರ್ಧ ಗಂಟೆ ಬಾಬನ ನೆನಪಿನಲ್ಲಿ ಕುಳಿತುಕೊಳ್ಳಬೇಕು. ಭಲೆ ಸ್ತ್ರೀ ಪುರುಷರಿದ್ದರೆ ಒಟ್ಟಿಗೆ ಕುಳಿತುಕೊಳ್ಳಿ ಅಥವಾ ಬೇರೆ ಬೇರೆ ಕುಳಿತುಕೊಳ್ಳಲಿ. ಬುದ್ಧಿಯಲ್ಲಿ ಒಬ್ಬ ತಂದೆಯದ್ದೇ ನೆನಪಿರಲಿ. ಆದರೆ ಕೇವಲ ಕೆಲವರು ಮಾತ್ರ ನೆನಪು ಮಾಡ್ತಾರೆ. ಮಾಯೆ ಮರೆಸ್ತದೆ. ಆಜ್ಞೆಯಂತೆ ನಡೆಯದಿದ್ದರೆ ಪದವಿಯನ್ನು ಹೇಗೆ ಪಡೆಯಲು ಸಾಧ್ಯ? ಬಾಬಾರವರನ್ನು ಬಹಳ ನೆನಪು ಮಾಡಬೇಕು. ಶಿವಬಾಬಾ, ನೀವೇ ಆತ್ಮಗಳ ತಂದೆಯಾಗಿರುವಿರಿ. ಎಲ್ಲರಿಗೂ ನಿಮ್ಮಿಂದಲೇ ಆಸ್ತಿ ಸಿಗಬೇಕಿದೆ. ಯಾರು ಪುರುಷಾರ್ಥ ಮಾಡುವುದಿಲ್ಲ ಅವರಿಗೂ ಸಹ ಆಸ್ತಿ ಸಿಗುವುದು. ಬ್ರಹ್ಮಾಂಡದ ಮಾಲೀಕರಂತೂ ಎಲ್ಲರೂ ಆಗುವಿರಿ. ಎಲ್ಲ ಆತ್ಮಗಳು ನಿರ್ವಾಣಧಾಮಕ್ಕೆ ಡ್ರಾಮಾನುಸಾರ ಬರುವವು. ಭಲೆ ಏನೂ ಮಾಡದೆ ಹೋದರೂ ಅರ್ಧಕಲ್ಪ ಭಲೆ ಭಕ್ತಿ ಮಾಡ್ತಾರೆ, ಆದರೆ ಯಾರೂ ವಾಪಸ್ಸು ಹೋಗಲು ಸಾಧ್ಯವಿಲ್ಲ. ಎಲ್ಲಿಯವರೆಗೆ ನಾನು ಮಾರ್ಗದರ್ಶಕನಾಗಿ ಬರುವುದಿಲ್ಲ ಅಲ್ಲಿಯವರೆಗೆ ಯಾರೂ ವಾಪಸ್ಸು ಹೋಗೋದಿಲ್ಲ. ಯಾರೂ ರಸ್ತೆಯನ್ನು ನೋಡೇ ಇಲ್ಲ. ಒಂದು ವೇಳೆ ನೋಡಿದ್ದೇಯಾದರೆ ಅವರ ಹಿಂದೆ ಎಲ್ಲರೂ ಸೊಳ್ಳೆಗಳ ತರಹ ಹೋಗಬೇಕಿತ್ತು. ಮೂಲವತನ ಏನು ಇದನ್ನೂ ಸಹ ಯಾರೂ ಅರಿತುಕೊಂಡಿಲ್ಲ. ನೀವು ಅರಿತಿರುವಿರಿ. ಇದು ಮಾಡಿ ಮಾಡಲ್ಪಟ್ಟ ಡ್ರಾಮಾ ಆಗಿದೆ. ಇದೇ ಪುನರಾವರ್ತನೆ ಮಾಡಬೇಕು. ಈಗ ದಿನದಲ್ಲಂತೂ ಕರ್ಮಯೋಗಿಯಾಗಿ ಕೆಲಸ ಕಾರ್ಯದಲ್ಲಿ ತೊಡಗಬೇಕು. ಭೋಜನ ತಯಾರಿಸುವುದು ಇತ್ಯಾದಿ ಎಲ್ಲ ಕೆಲಸ ಮಾಡಬೇಕು. ವಾಸ್ತವದಲ್ಲಿ ಕರ್ಮ ಸನ್ಯಾಸ ಮಾಡುವುದು ಸಹ ತಪ್ಪಾಗಿದೆ. ಕರ್ಮವಿಲ್ಲದೆ ಯಾರೂ ಇರಲು ಸಾಧ್ಯವಿಲ್ಲ. ಕರ್ಮ ಸನ್ಯಾಸಿ ಎಂದು ಸುಳ್ಳಾಗಿ ಹೆಸರಿಟ್ಟಿದ್ದಾರೆ. ಅಂದಾಗ ದಿನದಲ್ಲಿ ಭಲೆ ವ್ಯವಹಾರ ಇತ್ಯಾದಿ ಮಾಡಿ, ರಾತ್ರಿಯಲ್ಲಿ ಹಾಗೂ ಬೆಳಗ್ಗೆ ಬೆಳಗ್ಗೆ ತಂದೆಯನ್ನು ಚೆನ್ನಾಗಿ ನೆನಪು ಮಾಡಿ. ಯಾರನ್ನು ಈಗ ನೀವು ತನ್ನವರನ್ನಾಗಿ ಮಾಡಿಕೊಂಡಿವಿರಿ ಅವರ ನೆನಪು ಮಾಡೋದರಿಂದ ಸಹಯೋಗವೂ ಸಿಗುವುದು, ಇಲ್ಲದೆ ಹೋದರೆ ಸಿಗೋದಿಲ್ಲ. ಸಾಹುಕಾರರಿಗಂತೂ ತಂದೆಗೆ ಮಕ್ಕಳಾಗೋದರಲ್ಲಿ ಹೃದಯ ವಿದೀರ್ಣರಾಗ್ತಾರೆ, ನಂತರ ಪದವಿ ಸಹ ಸಿಗೋದಿಲ್ಲ. ಇಲ್ಲಿ ನೆನಪು ಮಾಡುವುದಂತೂ ಬಹಳ ಸಹಜವಾಗಿದೆ. ಅವರು ನಮ್ಮ ತಂದೆ, ಟೀಚರ್, ಸದ್ಗುರುವಾಗಿದ್ದಾರೆ. ನಮಗೆ ಎಲ್ಲ ರಹಸ್ಯವನ್ನು ತಿಳಿಸಿಕೊಡ್ತಾರೆ. ಈ ಪ್ರಪಂಚದ ಚರಿತ್ರೆ, ಭೂಗೋಳ ಯಾವ ರೀತಿ ಪುನರಾವರ್ತನೆಯಾಗ್ತದೆ ಎಂದು.
ತಂದೆಯ ನೆನಪು ಮಾಡಬೇಕು ಮತ್ತು ನಂತರ ಸ್ವದರ್ಶನ ಚಕ್ರ ತಿರುಗಿಸಬೇಕು. ಎಲ್ಲರನ್ನೂ ವಾಪಸ್ಸು ಕರೆದೊಯ್ಯುವವರಂತೂ ತಂದೆಯೇ ಆಗಿದ್ದಾರೆ. ಈ ರೀತಿ ಚಿಂತನೆಯಲ್ಲಿರಬೇಕು. ರಾತ್ರಿ ಮಲಗುವ ಸಮಯದಲ್ಲಿಯೂ ಸಹ ಈ ಜ್ಞಾನ ತಿರುಗುತ್ತಿರಬೇಕು. ಬೆಳಗ್ಗೆ ಏಳುವಾಗಲೂ ಸಹ ಇದೇ ಜ್ಞಾನ ನೆನಪಿನಲ್ಲಿರಲಿ. ನಾವು ಬ್ರಾಹ್ಮಣರಿಂದ ದೇವತೆ, ನಂತರ ಕ್ಷತ್ರಿಯ, ವೈಶ್ಯ, ಶೂದ್ರ ಆಗುವೆವು. ಆಮೇಲೆ ಬ್ರಾ ಬಾಬಾ ಬರ್ತಾರೆ, ನಂತರ ನಾವು ಶೂದ್ರರಿಂದ ಬ್ರಾಹ್ಮಣರಾಗ್ತೇವೆ. ಬಾಬಾ ತ್ರಿಮೂರ್ತಿ, ತ್ರಿಕಾಲದರ್ಶಿ, ತ್ರಿನೇತ್ರಿ ಸಹ ಆಗಿದ್ದಾರೆ. ನಮ್ಮ ಬುದ್ಧಿಯನ್ನು ತೆರೆದು ಬಿಡ್ತಾರೆ. ಜ್ಞಾನದ ಮೂರನೇ ನೇತ್ರವೂ ಸಹ ಸಿಗ್ತದೆ. ಇಂತಹ ತಂದೆಯಂತೂ ಬೇರೆ ಯಾರೂ ಇರಲು ಸಾಧ್ಯವಿಲ್ಲ. ತಂದೆ ರಚನೆಯನ್ನು ರಚಿಸ್ತಾರೆ ಎಂದ ಮೇಲೆ ತಾಯಿಯೂ ಆಗಿದ್ದಾರೆ. ಜಗದಂಬೆಯನ್ನು ನಿಮಿತ್ತರಾಗಿ ಮಾಡ್ತಾರೆ. ತಂದೆ ಈ ತನುವಿನಲ್ಲಿ ಬಂದು ಬ್ರಹ್ಮಾರವರ ರೂಪದಲ್ಲಿ ಆಟಪಾಠವನ್ನು ಆಡ್ತಾರೆ, ತಿರುಗಾಡಲು ಸಹ ಹೋಗ್ತಾರೆ. ನಾವು ಬಾಬಾರವರನ್ನು ನೆನಪಂತೂ ಮಾಡುತ್ತೇವಲ್ಲವೇ? ನೀವು ಅರಿತಿರುವಿರಿ ಇವರ ರಥದಲ್ಲಿ ಬರ್ತಾರೆ ಎಂದು. ನೀವು ಹೇಳುವಿರಿ ಬಾಪ್ದಾದ ನಮ್ಮ ಜೊತೆ ಆಟವಾಡ್ತಾರೆ ಎಂದು. ಆಟದಲ್ಲಿಯೂ ಸಹ ಬಾಬಾ ನೆನಪು ಮಾಡುವ ಪುರುಷಾರ್ಥ ಮಾಡ್ತಾರೆ. ಬಾಬಾ ತಿಳಿಸ್ತಾರೆ, ನಾನು ಇವರ ರಥದ ಮೂಲಕ ಆಟವಾಡುತ್ತಿದ್ದೇನೆ ಎಂದು. ಚೈತನ್ಯದಲ್ಲಿ ಅಂತೂ ಇರುವರಲ್ಲವೇ? ಆದ್ದರಿಂದ ಇಂತಹ ಚಿಂತನೆ ಇಟ್ಟುಕೊಳ್ಳಬೇಕು. ಇಂತಹ ತಂದೆಯ ಮೇಲೆ ಬಲಿಹಾರಿ ಸಹ ಆಗಬೇಕು. ಭಕ್ತಿ ಮಾರ್ಗದಲ್ಲಿ ನೀವು ಹಾಡುತ್ತಾ ಬಂದಿರಿ, ನಾನು ನಿನಗೆ ಬಲಿಹಾರಿಯಾಗುವೆನು. ಈಗ ತಂದೆ ಹೇಳ್ತಾರೆ, ನನ್ನನ್ನು ಈ ಒಂದು ಜನ್ಮಕ್ಕಾಗಿ ನಿಮ್ಮ ವಾರಿಸ್ ಮಾಡಿಕೊಂಡು ಬಿಡಿ, ಆಗ ನಾನು ನಿಮಗೆ ಇಪ್ಪತ್ತೊಂದು ಜನ್ಮಕ್ಕಾಗಿ ರಾಜ್ಯ ಭಾಗ್ಯ ನೀಡ್ತೇನೆ. ಈಗ ಇವರು ಆಜ್ಞೆ ನೀಡಿದರೂ ಸಹ ಆ ಸೂಚನೆಯಂತೆ ನಡೆಯಬೇಕು. ಅವರೂ ಸಹ ಹೇಗೆ ನೋಡಿರುತ್ತಾರೆ ಅದರಂತೆ ಸೂಚನೆಯನ್ನು ಕೊಡ್ತಾರೆ. ಡೈರೆಕ್ಷನ್ ಪ್ರಮಾಣ ನಡೆಯೋದರಿಂದ ಮಹತ್ವ ಅಳಿಸಿ ಹೋಗುವುದು. ಆದರೆ ಭಯ ಬೀಳ್ತಾರೆ. ಬಾಬಾ ಹೇಳ್ತಾರೆ, ನೀವು ಬಲಿಹಾರಿಯಾಗದಿದ್ದರೆ ನೀವು ಹೇಗೆ ಆಸ್ತಿ ಕೊಡುವುದು? ನಾವು ಹೇಗೆ ಆಸ್ತಿ ಕೊಡುವುದು? ನಿಮ್ಮ ಹಣವನ್ನು ಯಾರೂ ತೆಗೆದುಕೊಂಡು ಹೋಗೋದಿಲ್ಲ. ಹೇಳ್ತಾರೆ, ಒಳ್ಳೆಯದು, ನಿಮ್ಮ ಬಳಿ ಹಣ ಇದ್ದಲ್ಲಿ ಅದನ್ನು ಲಿಟರೇಚರ್ ಮಾಡಿಸುವಲ್ಲಿ ತೊಡಗಿಸಿ. ಟ್ರಸ್ಟಿಯಾಗಿರುವಿರಲ್ಲವೇ? ಬಾಬಾ ಕೆಲಸ ಕೊಡ್ತಿದ್ದಾರೆ. ಬಾಬಾರವರ ಬಳಿ ಏನಿದೆ ಅದೆಲ್ಲ ಮಕ್ಕಳಿಗಾಗಿ ಇದೆ. ಮಕ್ಕಳಿಂದ ಏನನ್ನೂ ಪಡೆಯೋದಿಲ್ಲ. ಯುಕ್ತಿಯಿಂದ ತಿಳಿಸಿಕೊಡ್ತಾರೆ. ಕೇವಲ ಮಹತ್ವ ಮಮತ್ವ ಅಳಿಸಿ ಹೋಗಬೇಕು. ಮೋಹವೂ ಸಹ ಬಹಳ ಕಠಿಣವಾಗಿದೆ. ಬಾಬಾ ಹೇಳ್ತಾರೆ, ನೀವು ಕೋತಿಗಳ ತರಹ ಅವರಲ್ಲಿ ಏಕೆ ಮೋಹವನ್ನು ಇಡುವಿರಿ? ಮತ್ತೆ ಮನೆ ಮನೆಯಲ್ಲಿ ಮಂದಿರ ಹೇಗೆ ಆಗುವುದು? ನಾನು ನಿಮ್ಮನ್ನು ಮಂಗತನದಿಂದ ಬಿಡಿಸಿ ಮಂದಿರಕ್ಕೆ ಯೋಗ್ಯರನ್ನಾಗಿ ಮಾಡ್ತೇನೆ. ನೀವು ಈ ಕಿಚಡಪಟ್ಟಿಯ ಮೇಲೆ ಮಮತ್ವ ಏಕೆ ಇಡುವಿರಿ? ಬಾಬಾ ಕೇವಲ ಮತ ನೀಡ್ತಾರೆ, ಹೇಗೆ ಸಂಭಾಳಿಸಬೇಕು ಎಂದು. ಆದರೂ ಬುದ್ಧಿಯಲ್ಲಿ ಕೂರುವುದಿಲ್ಲ. ಇದೆಲ್ಲ ಬುದ್ಧಿಯ ಕೆಲಸವಾಗಿದೆ. ಬಾಬಾ ಸಲಹೆ ಕೊಡ್ತಾರೆ, ಅಮೃತ ವೇಳೆಯಲ್ಲೂ ಸಹ ಬಾಬನ ಜೊತೆ ಹೇಗೆ ಮಾತನಾಡುವುದು? ಬಾಬಾ, ತಾವು ಬೇಹದ್ದಿನ ತಂದೆ, ಟೀಚರ್ ಆಗಿರುವಿರಿ. ನೀವೇ ಈ ಬೇಹದ್ದಿನ ಪ್ರಪಂಚದ ಚರಿತ್ರೆ, ಭೂಗೋಳವನ್ನು ತಿಳಿಸಬಲ್ಲಿರಿ. ಲಕ್ಷ್ಮೀನಾರಾಯಣರ ಎಂಬತ್ನಾಲ್ಕು ಜನ್ಮಗಳ ಕಥೆಯನ್ನು ಈ ಪ್ರಪಂಚದಲ್ಲಿ ಯಾರೂ ಸಹ ತಿಳಿದಿಲ್ಲ. ಜಗದಂಬೆಗೆ ಮಾತಾ ಮಾತಾ ಎಂದು ಸಹ ಹೇಳುವಿರಿ. ಅವರ್ಯಾರು? ಸತ್ಯಯುಗದಲ್ಲಿ ಅಂತೂ ಆಗಲು ಸಾಧ್ಯವಿಲ್ಲ. ಅಲ್ಲಿನ ಮಹಾರಾಣಿ ಮಹಾರಾಜ ಅಂತೂ ಲಕ್ಷ್ಮೀನಾರಾಯಣ ಆಗಿದ್ದಾರೆ. ಅವರಿಗೆ ಅವರದ್ದೇ ಆದ ಮಕ್ಕಳಿದ್ದಾರೆ. ಯಾರು ಸಿಂಹಾಸನದ ಮೇಲೆ ಕೂರ್ತಾರೆ, ನಾವು ಹೇಗೆ ಅವರ ಮಕ್ಕಳಾಗ್ತೇವೆ? ಯಾರು ಸಿಂಹಾಸನದ ಮೇಲೆ ಕೂರ್ತಾರೆ? ಈಗ ನಾವು ಅರಿತಿದ್ದೇವೆ, ಈ ಜಗದಂಬ ಬ್ರಾಹ್ಮಣಿಯಾಗಿದ್ದಾರೆ. ಬ್ರಹ್ಮರವರ ಮಗಳು ಸರಸ್ವತಿ. ಮನುಷ್ಯರಿಗೆ ಈ ರಹಸ್ಯ ತಿಳಿದಿಲ್ಲ. ರಾತ್ರಿಯಲ್ಲಿ ಬಾಬಾರವರ ನೆನಪಿನಲ್ಲಿ ಕುಳಿತುಕೊಳ್ಳುವ ನಿಯಮವನ್ನಿಟ್ಟುಕೊಳ್ಳಿ. ಇದು ಬಹಳ ಒಳ್ಳೆಯದು. ನಿಯಮ ಮಾಡಿದ್ದೇ ಆದರೆ ನಿಮಗೆ ಖುಷಿಯ ಪಾರ ಏರು ಏರಿರುತ್ತದೆ. ನಂತರ ಯಾವುದೇ ಕಷ್ಟ ಇರುವುದಿಲ್ಲ. ಹೇಳುವಿರಿ, ಒಬ್ಬ ತಂದೆಯ ಮಕ್ಕಳು ನಾವು ಸಹೋದರ ಸಹೋದರಿಯರಾಗಿದ್ದೇವೆ. ಮತ್ತೆ ಕೊಳಕು ದೃಷ್ಟಿ ಇಟ್ಟಿದ್ದೇಯಾದರೆ ಕ್ರಿಮಿನಲ್ ಅಸಾಲ್ಟ್ ಆಗುವುದು. ನಶೆಯಲ್ಲಿಯೂ ಸಹ ಸತೋ ರಜೋ ತಮೋ ಗುಣಿ ಇರುವುದಲ್ಲವೇ? ತಮೋಗುಣಿ ನಶೆ ಏರಿದರೆ ಸಾಯಬೇಕಾಗುತ್ತದೆ. ಇದನ್ನು ನಿಯಮವಾಗಿ ಮಾಡಿಕೊಳ್ಳಿ. ಸ್ವಲ್ಪ ಸಮಯವಾದರೂ ಬಾಬಾರವರನ್ನು ನೆನಪು ಮಾಡಿ ಬಾಬಾರವರ ಸೇವೆಯಲ್ಲಿ ಹೋಗಿ. ಆಮೇಲೆ ಮಾಯೆಯ ಬಿರುಗಾಳಿ ಬರುವುದಿಲ್ಲ. ಆ ನಶೆ ದಿನಪೂರ್ತಿ ನಡೀತದೆ ಮತ್ತು ಅವಸ್ಥೆಯೂ ಸಹ ಬಹಳ ರಿಫೈನ್ ಆಗುವುದು. ಯೋಗದಲ್ಲಿಯೂ ಲೈನ್ ಕ್ಲಿಯರ್ ಆಗುವುದು. ಇಂತಿಂತಹ ರೆಕಾರ್ಡುಗಳು ಸಹ ಬಹಳ ಚೆನ್ನಾಗಿದೆ. ರೆಕಾರ್ಡ್ ಕೇಳುತ್ತಿದ್ದರೆ ಕುಣಿಯಲು ಶುರು ಮಾಡುವಿರಿ, ರಿಫ್ರೆಶ್ ಆಗುವಿರಿ. ಎರಡು ನಾಲ್ಕು ದಿನ ಎರಡು ನಾಲ್ಕು ಐದು ರೆಕಾರ್ಡುಗಳು ಬಹಳ ಚೆನ್ನಾಗಿದೆ. ಬಡವರು ಸಹ ಬಾಬಾರವರ ಈ ಸೇವೆಯಲ್ಲಿ ತೊಡಗಿದ್ದೇಯಾದರೆ ಅವರಿಗೆ ಮಹಲ್ ಸಿಗಲು ಸಾಧ್ಯವಿದೆ. ಶಿವ ಬಾಬಾರವರ ಭಂಡಾರದಿಂದ ಎಲ್ಲವೂ ಸಿಗ್ತದೆ. ಸರ್ವಿಸೆಬಲ್ ಮಕ್ಕಳಿಗೆ ಬಾಬಾ ಏಕೆ ಕೊಡೋದಿಲ್ಲ? ಶಿವ ಬಾಬಾರವರ ಭಂಡಾರ ಸದಾ ಭರ್ಪೂರಾಗಿರುವುದು.
ಗೀತೆ ಇದಾಗಿದೆ ಜ್ಞಾನದ ಡ್ಯಾನ್ಸ್. ತಂದೆ ಮತ್ತು ಗೋಪಗೋಪಿಕೆಯರಿಂದ ಜ್ಞಾನದ ಡ್ಯಾನ್ಸ್ ಮಾಡಿಸ್ತಾರೆ. ಎಲ್ಲೇ ಕುಳಿತಿರಿ, ಬಾಬಾರವರನ್ನು ನೆನಪು ಮಾಡಿ ಮಾಡುತ್ತೀರಿ. ಆಗ ಅವಸ್ಥೆ ಬಹಳ ಚೆನ್ನಾಗಿರ್ತದೆ. ಹೇಗೆ ಬಾಬಾ ಜ್ಞಾನ ಮತ್ತು ಯೋಗದ ನಶೆಯಲ್ಲಿರ್ತಾರೆ, ನೀವು ಮಕ್ಕಳಿಗೂ ಸಹ ಕಲಿಸ್ತಾರೆ. ಆಗ ಖುಷಿಯ ನಶೆ ಇರುವುದು. ಇಲ್ಲದೇ ಹೋದರೆ ಇಲ್ಲ ಸಲ್ಲದ ಮಾತುಗಳಲ್ಲಿರೋದರಿಂದ ನಂತರ ಅವಸ್ಥೆ ಕೆಟ್ಟು ಹೋಗುವುದು. ಬೆಳಗ್ಗೆ ಏಳುವುದು ಬಹಳ ಒಳ್ಳೆಯದು. ಬಾಬಾನ ನೆನಪಿನಲ್ಲಿ ಕುಳಿತು ಬಾಬಾರವರ ಜೊತೆ ಸಿಹಿ ಸಿಹಿಯಾದ ಮಾತುಗಳನ್ನಾಡಬೇಕು. ಭಾಷಣ ಮಾಡುವವರಂತೂ ವಿಚಾರ ಸಾಗರ ಮಂಥನ ಮಾಡಬೇಕಾಗುತ್ತೆ. ಇಂದು ಇಂತಿಂತಹ ಪಾಯಿಂಟ್ಸ್ ಮೇಲೆ ತಿಳಿಸಿ ಹೋಗೋಣ. ಹೇಗೆ ತಿಳಿಸಿ ಹೋಗೋಣ? ಬಾಬಾರವರಿಗೆ ಬಹಳ ಮಕ್ಕಳು ಕೇಳ್ತಾರೆ, ನಾವು ನೌಕರಿ ಬಿಡೋಣವೇ? ಆದರೆ ಬಾಬಾ ಹೇಳ್ತಾರೆ, ಮೊದಲು ಸೇವೆಯ ಪ್ರತ್ಯಕ್ಷ ಪ್ರಮಾಣವನ್ನು ತೋರಿಸಿ. ಬಾಬಾರವರು ನೆನಪಿನ ಯುಕ್ತಿ ಬಹಳ ಚೆನ್ನಾಗಿ ತಿಳಿಸಿದ್ದಾರೆ. ಆದರೆ ಕೋಟಿಯಲ್ಲಿ ಕೆಲವರು ಮಾತ್ರ ಸಿಗ್ತಾರೆ. ಅವರಿಗೆ ಈ ಅಭ್ಯಾಸವಾಗುತ್ತೆ. ಕೆಲವರಿಗಂತೂ ಬಾಬಾರವರ ನೆನಪು ಬಹಳ ಕಷ್ಟದಿಂದ ನೆನಪಿರುತ್ತೆ. ನೀವು ಕುಮಾರಿಯರ ಹೆಸರಂತೂ ಬಹಳ ಪ್ರಸಿದ್ಧವಾಗಿದೆ. ಕುಮಾರಿಯರಿಗೆ ಎಲ್ಲರೂ ಕಾಲಿಗೆ ಬೀಳ್ತಾರೆ. ನೀವು ಇಪ್ಪತ್ತೊಂದು ಜನ್ಮಕ್ಕಾಗಿ ಭಾರತಕ್ಕೆ ಸ್ವರಾಜ್ಯವನ್ನು ಕೊಡಿಸುವಿರಿ. ನಿಮ್ಮ ನೆನಪಾರ್ಥ ಮಂದಿರಗಳಿವೆ. ಬ್ರಹ್ಮಕುಮಾರ ಬ್ರಹ್ಮಕುಮಾರಿಯರ ಹೆಸರು ಸಹ ಪ್ರಸಿದ್ಧವಾಗಿದೆಯಲ್ಲವೇ? ಕುಮಾರಿಯರು ಅವರೇ ಆಗಿದ್ದಾರೆ ಯಾರು ಇಪ್ಪತ್ತೊಂದು ಕುಲದ ಉದ್ಧಾರ ಮಾಡ್ತಾರೆ. ಅಂದರೆ ಇದರ ಅರ್ಥವನ್ನು ಸಹ ತಿಳಿದುಕೊಳ್ಳಬೇಕಾಗಿದೆ. ನೀವು ಮಕ್ಕಳು ಅರಿತಿರುವಿರಿ, ಇದು ಐದು ಸಾವಿರ ವರ್ಷಗಳ ರೀಲ್ ಆಗಿದೆ. ನಾವೆಲ್ಲ ಪಾಸ್ ಆಯಿತು, ಏನೆಲ್ಲ ಪಾಸ್ ಆಯಿತು ಅದು ಡ್ರಾಮಾ. ತಪ್ಪಾದರೆ ಅದೂ ಡ್ರಾಮಾ. ನಂತರ ಮುಂದೆ ನಿಮ್ಮ ರಿಜಿಸ್ಟರ್ ಸರಿ ಮಾಡಿಕೊಳ್ಳಬೇಕಾಗಿದೆ. ಆಮೇಲೆ ರಿಜಿಸ್ಟರ್ ಕೆಡಬಾರದು. ಬಹಳ ದೊಡ್ಡ ಪರಿಶ್ರಮವಾಗಿದೆ. ಆದ್ದರಿಂದ ಇಷ್ಟು ಉನ್ನತವಾದ ಪದವಿ ಸಿಗುವುದು. ಬಾಬಾರವರ ಮಗು ಆದ ನಂತರ ಬಾಬಾ ಆಸ್ತಿಯನ್ನೂ ಕೊಡ್ತಾರೆ. ಸವತಿ ಮಕ್ಕಳಿಗಂತೂ ಆಸ್ತಿ ಕೊಡೋದಿಲ್ಲ. ಸಹಾಯ ಮಾಡುವುದಂತೂ ನನ್ನ ಕರ್ತವ್ಯವಾಗಿದೆ. ಬುದ್ಧಿವಂತರು ಯಾರಿದ್ದಾರೆ ಅವರಿಗೆ ಪ್ರತಿ ಮಾತಿನಲ್ಲಿ ಸಹಾಯ ಮಾಡ್ತಾರೆ. ತಂದೆಯನ್ನು ನೋಡಿ ಎಷ್ಟು ಸಹಾಯ ಮಾಡ್ತಾರೆ. ಸಾಹಸ ಮನುಷ್ಯನದ್ದು, ಸಹಾಯ ಭಗವಂತನದ್ದು. ಮಾಯೆಯ ಮೇಲೆ ಜಯ ಸಾಧಿಸಲು ಸಹ ಶಕ್ತಿಯ ಅವಶ್ಯಕತೆ ಇದೆ. ಒಬ್ಬ ಆತ್ಮೀಯ ತಂದೆಯನ್ನು ನೆನಪು ಮಾಡಬೇಕು. ಬೇರೆ ಎಲ್ಲರ ಸಂಘ ಬಿಟ್ಟು ಒಬ್ಬರ ಸಂಘ ಜೋಡಿಸಬೇಕು. ಬಾಬಾ ಜ್ಞಾನ ಸಾಗರಾಗಿದ್ದಾರೆ. ಅವರು ತಿಳಿಸ್ತಾರೆ, ನಾನು ಇವರಲ್ಲಿ ಪ್ರವೇಶ ಮಾಡ್ತೇನೆ, ಮಾತನಾಡ್ತೇನೆ. ಬೇರೆಯವರ್ಯಾರೂ ನಾನು ತಂದೆ, ಟೀಚರ್ ಮತ್ತು ಗುರುವಾಗಿದ್ದೇನೆ ಎಂದು ಹೀಗೆ ಹೇಳಲು ಸಾಧ್ಯವಿಲ್ಲ. ಬ್ರಹ್ಮ ವಿಷ್ಣು ಶಂಕರರ ರಚಯಿತನಾಗಿದ್ದೇನೆ. ಈ ಮಾತುಗಳನ್ನು ನೀವು ಮಕ್ಕಳೇ ತಿಳಿದುಕೊಂಡಿರುವಿರಿ.
ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವಂತಹ ಮಕ್ಕಳಿಗೆ ಪ್ರೀತಿಯ ಮಾತಾ ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ತೆ. ಆತ್ಮೀಯ ತಂದೆಗೆ ಆತ್ಮೀಯ ಮಕ್ಕಳ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗಾಗಿ ಮುಖ್ಯಾಂಶಗಳು. ಹಳೆಯ ಕಸದ ಮೇಲೆ ಮಮತ್ವ ಇಡಬಾರದು. ತಂದೆಯ ಸೂಚನೆಯ ಮೇಲೆ ನಡೆದು ತಮ್ಮ ಮಮತ್ವವನ್ನು ಅಳಿಸಿ ಹಾಕಬೇಕು. ಟ್ರಸ್ಟಿಯಾಗಿರಬೇಕು. ಈ ಅಂತಿಮ ಜನ್ಮದಲ್ಲಿ ಭಗವಂತನನ್ನು ತಮ್ಮ ವಾರಿಸ್ ಮಾಡಿಕೊಂಡು ಅವರ ಮೇಲೆ ಬಲಿಹಾರಿಯಾಗಬೇಕು. ಆಗ ಇಪ್ಪತ್ತೊಂದು ಜನ್ಮಗಳಿಗೆ ರಾಜ್ಯಭಾಗ್ಯ ಸಿಗುವುದು. ತಂದೆಯನ್ನು ನೆನಪು ಮಾಡ್ತಾ ಸೇವೆ ಮಾಡಬೇಕು. ನಶೆಯಲ್ಲಿರಬೇಕು. ರಿಜಿಸ್ಟರ್ ಎಂದೂ ಕೆಟ್ಟು ಹೋಗಬಾರದು. ಇದರ ಬಗ್ಗೆ ಗಮನ ಕೊಡಬೇಕು. ವರದಾನ: ಪ್ರತ್ಯಕ್ಷ ಫಲದ ಮೂಲಕ ಅತೀಂದ್ರಿಯ ಸುಖದ ಅನುಭೂತಿ ಮಾಡುವಂತಹ ನಿಸ್ವಾರ್ಥ ಸೇವಾಧಾರಿ ಭವ. ಸತ್ಯಯುಗದಲ್ಲಿ ಸಂಗಮದ ಕರ್ಮದ ಫಲ ದೊರಕುವುದು. ಆದರೆ ಇಲ್ಲಿ ತಂದೆಯವರಾಗುವುದರಿಂದ ಪ್ರತ್ಯಕ್ಷ ಫಲ ಆಸ್ತಿಯ ರೂಪದಲ್ಲಿ ದೊರಕುವುದು. ಸೇವೆ ಮಾಡಿದೊಡನೆ ಮತ್ತು ಸೇವೆ ಮಾಡುವುದರ ಜೊತೆ ಜೊತೆ ಖುಷಿ ಸಿಗುವುದು. ಯಾರು ನೆನಪಿನಲ್ಲಿರುತ್ತಾ ನಿಸ್ವಾರ್ಥ ಭಾವದಿಂದ ಸೇವೆ ಮಾಡುವರು ಅವರಿಗೆ ಸೇವೆಯ ಪ್ರತ್ಯಕ್ಷ ಫಲ ಅವಶ್ಯವಾಗಿ ಸಿಗುವುದು. ಪ್ರತ್ಯಕ್ಷ ಫಲವೇ ತಾಜಾ ಫಲವಾಗಿದೆ. ಯಾವುದು ಸದಾಕಾಲಕ್ಕೆ ಆರೋಗ್ಯವಂತರನ್ನಾಗಿ ಮಾಡುವುದು. ಯೋಗಯುಕ್ತ ಯಥಾರ್ಥ ಸೇವೆಯ ಫಲವಾಗಿದೆ ಖುಷಿ, ಅತೀಂದ್ರಿಯ ಸುಖ ಮತ್ತು ಡಬಲ್ ಲೈಟ್ನ ಅನುಭೂತಿ. ಸುವಾಕ್ಯ: ವಿಶೇಷ ಆತ್ಮರು ಅವರೇ ಆಗಿದ್ದಾರೆ ಯಾರು ತಮ್ಮ ಚಲನೆಯ ಮೂಲಕ ಆತ್ಮೀಯ ಘನತೆಯ ಬೆಳಕು ಮತ್ತು ಹೊಳಪಿನ ಅನುಭವ ಮಾಡಿಸುವಂಥವರು. ಇಂದಿನ ಮುರಳಿಯ ಪ್ರಶ್ನೋತ್ತರ: ಅವಸ್ಥೆ ಕ್ಷೀಣವಾಗಲು ಕಾರಣವೇನು? ಯಾವ ಯುಕ್ತಿಯಿಂದ ಅವಸ್ಥೆಯನ್ನು ಬಹಳ ಚೆನ್ನಾಗಿ ಇಡಲು ಸಾಧ್ಯ? ಜ್ಞಾನದ ಡ್ಯಾನ್ಸ್ ಮಾಡುವುದಿಲ್ಲ. ಇಲ್ಲ ಸಲ್ಲದ ಮಾತುಗಳಿಂದ ಸಮಯ ಕಳೆದು ಬಿಡುವಿರಿ. ಆದ್ದರಿಂದ ಅವಸ್ಥೆ ಕ್ಷೀಣವಾಗ್ತದೆ. ಬೇರೆಯವರಿಗೆ ದುಃಖ ಕೊಟ್ಟರೂ ಸಹ ಅದರ ಪ್ರಭಾವ ಅವಸ್ಥೆಯ ಮೇಲೆ ಬೀಳುತ್ತದೆ. ಅವಸ್ಥೆ ಚೆನ್ನಾಗಿ ಯಾವಾಗ ಇರುವುದೆಂದರೆ ಯಾವಾಗ ಮಧುರರಾಗಿ ನಡೆಯುವಿರಿ, ನೆನಪಿನ ಮೇಲೆ ಪೂರ್ತಿ ಗಮನವಿರು ಇಡುವಿರಿ. ರಾತ್ರಿ ಮಲಗುವ ಮೊದಲು ಕಡಿಮೆ ಎಂದರೂ ಅರ್ಧ ಗಂಟೆಯಾದರೂ ನೆನಪಿನಲ್ಲಿ ಕುಳಿತುಕೊಳ್ಳುವಿರಿ. ನಂತರ ಬೆಳಗ್ಗೆ ಎದ್ದು ನೆನಪು ಮಾಡಿದಾಗ ನಿಮ್ಮ ಅವಸ್ಥೆ ಚೆನ್ನಾಗಿರುತ್ತದೆ. ಒಳ್ಳೆಯದು. ಓಂ ಶಾಂತಿ.